ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ವರದಿ ಪಟ್ಟಿಯಲ್ಲಿ ಸವಿತಾ ಸಮಾಜದ ನಿಷೇಧಿತ ಪದ ತೆಗೆದುಹಾಕುವಂತೆ ಜಿಲ್ಲಾಧಿಕಾರಿಗಳಿಂದ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಮನವಿ ಸಲ್ಲಿಸಿದ್ರು ಪಟ್ಟಿಯಲ್ಲಿ ಹೆಸರು ತೆಗೆದುಹಾಕದೆ ನಿರ್ಲಕ್ಷ್ಯ ವಹಿಸಿದ್ದು ಖಂಡನೀಯವಾಗಿದೆ ಎಂದು ಸವಿತಾ ಸಮಾಜದ ಜಿಲ್ಲಾ ಅಧ್ಯಕ್ಷ ಆನಂದ್ ವಾರಿಕ್ ಹೇಳಿದರು. Kalburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಹಜಾಂ ಪದ ಬಳಸಬಾರದು ಅಂತ ಸರ್ಕಾರವೇ ನಿಷೇಧಿಸಿ ಆದೇಶ ಹೊರಡಿಸಿದೆ. ಆದರೂ ಸಹ ಪ್ರಸ್ತುತ ನಡೆಯುತ್ತಿರುವ ಜಾತಿ ಸಮೀಕ್ಷೆಯಲ್ಲಿ ಹಜಾಮ ಪದ ಬಳಸಲಾಗುತ್ತಿದ್ದು, ಇದು ನಮ್ಮ ಸಮಾಜಕ್ಕೆ ಮಾಡುತ್ತಿರುವ ಘೋರ ಅಪಮಾನವಾಗಿದೆ. ಈಗಾಗಲೇ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ನಿಷೇಧಿತ ಹಜಾಂ ಪದ ತೆಗೆದುಹಾಕುವಂತೆ ಮನವಿ ಸಲ್ಲಿಸಿದ್ರೂ ಸಹ ಆಯೋಗವು ನಿರ್ಲಕ್ಷ್ಯ ವಹಿಸಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಮತ್ತ ನಾಯಿಂದ ಅಂತ ನಿಷೇಧ ಮಾಡಿರೋದು ಆದೇಶ ಪತ್ರ ಇದೆ, ತಮಗೆಲ್ಲರಿಗೂ ಕೂಡ ನಾವು ಲಗತ್ತಿಸಿ ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ 2011ರಲ್ಲಿ ಕೂಡ ಆದೇಶ ಪತ್ರದಲ್ಲಿ ಅದು ಪದ ಬಳಸಬಾರ್ದು ಅಂತೇಳಿ ಸರ್ಕಾರನೇ ಆದೇಶ ಮಾಡಿದೆ. ಮತ್ತೆ ಅದೇ ರೀತಿ ಸರ್ಕಾರ ಆದೇಶ ಮಾಡಿದ್ರು ಕೂಡ ಇವರು ಈಗ ಪ್ರಸ್ತುತ ಹಿಂದುಳಿದ ಆಯೋಗ ಹೆಸರು ಸೇರಿಸಿ ಮತ್ತೆ ಅವಮಾನ ಮಾಡಿದ್ದಾರೆ ನಮಗೆ. ಅದರ ಅರ್ಥ ಏನದ, ಇವರು ಕಣ್ಣು ಮುಚ್ಚಿ ಮಾಡ್ತಾ ಇದ್ದಾರೆ. ನಾಮಕೆ ವಾಸ್ತೆ ಈ ಒಂದು ಆಯೋಗ ಏನಪ್ಪಾ ಅಂದ್ರೆ ಸಮೀಕ್ಷೆ ಮಾಡ್ತಾ ಇದೆ. ಯಾಕಂದ್ರೆ ನಿಖರವಾದ ಜನಸಂಖ್ಯೆ ಅದನ್ನು ಹೊಡೆದಾಕ್ಬೇಕಂತ ಮಾಡ್ತಾ ಇದೆ. ಯಾಕಂದ್ರೆ ಸರ್ಕಾರನೇ ಆದೇಶ ಕೊಡ್ತದ ತೆಗೆದಾಕಿ, ಮತ್ತೆ ಇವ್ರು ಸರ್ಕಾರದವರೇ ಸೇರಿಸ್ತಾರಪ್ಪ ಅಂದ್ರೆ ಇದು ಸರ್ಕಾರದ ಆದೇಶ ಕಿಮ್ಮತ್ತಿರ್ಲಾರ್ದಂಗಾಯ್ತು. ಈ ವಿಷಯದ ಕುರಿತು ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಮನವಿ ಪತ್ರನೂ ಕೊಟ್ಟಿದ್ದೀವಿ, ಇದು ತೆಗೆದು ಹಾಕ್ರಿ ಅಂತ ಹೇಳಿ. ಆದರೂ ಕೂಡ ಅದಕ್ಕೆ ಸ್ಪಂದಿಸಿಲ್ಲ. ಈ ತರ ಆದಾಗ ನಾವು ಈ ಸಮೀಕ್ಷೆಯನ್ನ ನಾವು ಮುಂದುವರ್ಸಲ್ಲ. ಇದಕ್ಕೆ ನಾವು ಈ ಹಿಂದುಳಿದ ಆಯೋಗ ಏನ್ ಬರ್ತಾ ಇದ್ದಾರೆ, ಮನೆ ಮನೆ ಬರ್ತಾ ಇದ್ದಾರೆ, ಅದಕ್ಕೆ ನಾವು ಯಾರು ಬಹಿಷ್ಕಾರ ಮಾಡ್ತೀವಿ. ಯಾಕಂದ್ರೆ ಆ ಪಟ್ಟಿಯಲ್ಲಿ 960, 430, 431 ಕಾಲಮಲ್ಲಿ ಇರ್ತಕ್ಕಂಥ ಹಜಾಮ, ಹಜಾಮತ್, ನಾಯಿಂದ, ಅದರಲ್ಲಿ ಕೂಡ ಹಜಾಮ್ ಮುಸ್ಲಿಮ್ಸ್ ಅಂತ ಸೇರಿದ್ದಾರೆ. ಇಲ್ಲಿವರೆಗೂ ನಮ್ಮ ಸನಾತನ ಹಿಂದೂ ಧರ್ಮ ಇಲ್ಲಿ ಯಾರು ಕರ್ನಾಟಕದಲ್ಲಿ ಏನು ಇದೆ ಇಲ್ಲ, ಅದು ಜಾತಿ ನಮ್ಮ ಹತ್ರ ಇಲ್ಲ, ಆದರೂ ಕೂಡ ಸೇರಿಸಿದ್ದಾರೆ. ಯಾಕಂದ್ರೆ ಈ ನಮ್ಮ ಒಂದು ಸರ್ಕಾರದ ಅಧಿಕೃತ ಪತ್ರದಲ್ಲಿ ಇರ್ತಕ್ಕಂಥ 28 ಜಾತಿಗಳು ಅಷ್ಟೇ ಇದೆ, ಉಪಪಂಗಡಗಳಿದ್ದಾವೆ ಸವಿತಾ ಸಮಾಜ, ಅದಕ್ಕೂ ಸೇರಿಸಿದೀವಿ. ಇವರು ಮತ್ತೆ ಒಂದು ಎಕ್ಸ್ಟ್ರಾ ಸೇರಿಸಿ ಒಂದು ಸಮಾಜದಲ್ಲಿ ಮತ್ತೆ ಇದು ಅಶಾಂತಿ ಮೂಡಿಸ್ತಾ ಇದ್ದಾರೆ ಇವ್ರು. ಯಾಕಂತಂದ್ರೆ ಇರೋದೇ 28 ಉಪಪಂಗಡ, ಅದರಲ್ಲಿ 2 ನಾಯಿಂದ ಅಜಾಮ ತೆಗೆದಾಕಿ ಸವಿತಾ ಅಂತ ಮಾಡಿದ್ದಾರೆ. ಮತ್ತೆ ಅವರು ತಮ್ಮ ಒಂದು ಸ್ವಾರ್ಥಕ್ಕೋಸ್ಕರ ಹೆಸರು ಸೇರಿಸಿ ಇಲ್ಲಿ ಯಾರೂ ಇಲ್ಲ, ವೃತ್ತಿ ಮಾಡಿದವರು ಬೇರೆ ಬೇರೆ ರಾಜ್ಯದಿಂದ ಬಂದು ವಲಸೆ ಬಂದು ಇಲ್ಲಿ ವೃತ್ತಿ ಮಾಡ್ತಾ ಇದ್ದಾರೆ, ಅವ್ರದ್ದು ಸೇರಿಸಿ ಇಲ್ಲಿ ಇದು ರಾಜ್ಯ ಹಿಂದುಳಿದ ಆಯೋಗ ರಾಜ್ಯದವರಿಗೆ ಮಾತ್ರ ಒಂದು ಸಮೀಕ್ಷೆ ಮಾಡೋದಿದೆ. ಅದರಲ್ಲಿ ಬೇರೆ ರಾಜ್ಯದವ್ರನ್ನ ಹೆಸರು ಸೇರಿಸ್ತಾರಪ್ಪ ಅಂದ್ರೆ ಇದು ನಮ್ಮ ಒಂದು ಸಮಾಜಕ್ಕೆ, ನಮ್ಮ ಒಂದು ಸಮುದಾಯಕ್ಕೆ ಅನ್ಯಾಯ ಮಾಡ್ದಂಗೆ. ದಯವಿಟ್ಟು ನಾನು ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ಪತ್ರಿಕಾದವರಿಗೆ ಏನ್ ಕೇಳ್ತಾ ಇದ್ದೇನಪ್ಪ ಅಂದ್ರೆ, ಇದು ರಾಜ್ಯ ಮಟ್ಟಕ್ಕೆ ತಲುಪಬೇಕು. ದಯವಿಟ್ಟು ತಾವೆಲ್ಲ ಇದು ರಾಜ್ಯದಲ್ಲಿ ಹೈಲೈಟ್ ಆಗಂಗ, ಯಾಕಂದ್ರೆ ಇದು ಸುದ್ದಿ ಬಹಳ ಭಾಳ ನಮಗೆ ಇಂಪಾರ್ಟೆಂಟ್ ಅದ. ಯಾಕಂದ್ರೆ ಮತ್ತೆ ಅಷ್ಟು ಪ್ರಿಂಟ್ ಆದವಪ್ಪ ಅಂತಂದ್ರೆ ಮತ್ತೆ ಅವ್ರು ಹಿಂಪಡೆಯಲ್ಲ. ದಯವಿಟ್ಟು ನಾನು ಮಾಧ್ಯಮದವ್ರಿಗೆ ಏನು ಕೇಳೋದಪ್ಪ ಅಂದ್ರೆ, ಎಲ್ಲ ಪ್ರತಿಯೊಂದು ಸಾಕ್ಷಿಗೆ ಸಾಥ್ ನಾನು ಅಟ್ಯಾಚ್ ಮಾಡಿದ್ದೀನಿ. ಯಾಕಂದ್ರೆ ಆದೇಶ ಇದು ಆದೇಶ ನಿಷೇಧ ಮಾಡಿದ ಆದೇಶನೂ ಕೂಡ ಇದೆ ಮತ್ತು ಅವರು ಹಿಂದುಳಿದ ಆಯೋಗದವರು ಪತ್ರಿಕಾ ಪ್ರಕಟಣೆ ಹೊರಡಿಸಿದ್ದಾರೆ. ಈ ವಿಷಯದ ಕುರಿತು ನಾವು ತೆಗೆದುಹಾಕ್ಬೇಕಂತ ಹೇಳಿ ನಾವು DC ಅವರಿಗೆ ಮನವಿ ಕೊಟ್ಟರು, ಅದಕ್ಕೂ ಇನ್ನೂ ರಿಪ್ಲೈ ಬಂದಿಲ್ಲ. ಈಗಿರುವಾಗ ನಮ್ಮ ಸಮುದಾಯದ
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.